So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಕಿಚ್ಚ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಮನೆಯಿಂದ ಆಚೆ ಕೂಡ ಹೋಗ್ಬೋದು ಅಂತ ಹೇಳ್ತಿರುವಂಥದ್ದು ಯಾರಿಗೆ ಅಂದರೆ ಅದು ನಮ್ಮ ಕಾಕ್ರೋಚ್ ಸುಧೀರ್ ಅವ್ರಿಗೆ. ಯಾಕೆ ಏನು ಕತೆ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಕಾಕ್ರೋಚ್ ಅವರಿಗೆ ನಾವು ಕೊಟ್ಟಂತ ಅಸುರ ಟಾಸ್ಕ್, ಅದ್ರಲ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು?
ಹೇಗಿದ್ದು ಗೈಸ್?
ಕ್ರೌರ್ಯ, ಅಟ್ಟಹಾಸ ಕೇವಲ ಮೇಕಪ್ ಅಷ್ಟೇ ಸೀಮಿತ ಆಗಿ ಅಸುರ ಅನ್ನೋದ್ಕಿಂತ ಒಬ್ಬ ಜೋಕರ್ ತರ ಇದ್ರು.
ಕಾಲ್ ಒಂದ್ ಬಿದ್ದಿಲ್ಲ ನಾನು ಅಷ್ಟೇ.
ಅಯ್ಯೋ.
ಹೆಂಗ್ ಬದುಕ್ಬೇಕಣ್ಣ ನಾನು? ಏನ್ ಮಾಡೋದಣ್ಣ ಇವ್ರು? ಏನ್ ಆಗಲ್ಲಣ್ಣ ಇವ್ರ ಹತ್ರ.
ಶೋದು ಸೀರಿಯಸ್ನೆಸ್ ಅಕಸ್ಮಾತ್ ಅರ್ಥ ಆಗ್ತಾ ಇಲ್ಲ ಅಂದ್ರೆ, ಕೆಲವು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ಶೋ ಗಾಂಭೀರ್ಯತೆನೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ, ವಿತ್ ಲಾಟ್ ಆಫ್ ರೆಸ್ಪೆಕ್ಟ್ ಈಗಲೇ ಕಳಿಸ್ಕೊಡ್ತೀನಿ.
ಅಷ್ಟೇ.
ಬಾಗ್ಲು ಓಪನ್ ಮಾಡಿ.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಇವಾಗ ಬಿಗ್ ಬಾಸ್ ಡೋರ್ ಕೂಡ ಓಪನ್ ಆಗಿದೆ. ನೀವು ಆರಾಮಾಗಿ ಹೋಗ್ಬೋದು, ನಿಮ್ಮ ಕೈಲಿ ಆಗಲ್ಲ ಅಂತ ಕೂಡ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಗರಂ ಆಗಿದ್ದಾರೆ ಅಂದರೆ ತುಂಬ ಸಿಂಪಲ್ ಗೈಸ್. ಅಸುರಾಧಿಪತಿ ಅನ್ನೋ ಒಂದು ಏನು ಒಂದು ಕ್ಯಾರೆಕ್ಟರ್ನ ಕೊಟ್ಟರು, ಒಂದು ಅಧಿಕಾರ ಕೊಟ್ಟರು, ಅದನ್ನು ಹಾಳು ಮಾಡಿದ್ದು ಯಾರಪ್ಪ ಅಂದರೆ ಅದು ಕಾಕ್ರೋಚ್ ಸುಧೀರ್ ಅವರು. ನಿಜವಾಗ್ಲೂ ಎಲ್ಲರಿಗೂ ಈ ಥರ ಒಂದು ಅವಕಾಶ ಸಿಗಲ್ಲ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮೇಲೆ ಬಿಗ್ ಬಾಸ್ ಆಗ್ಬೋದಾಗಿತ್ತು ಕಾಕ್ರೋಚ್ ಸುಧೀರ್ ಅವರು. ಆ್ಯಂಡ್ I expectation ನನ್ನ ಕಡೆಯಿಂದ ಕೂಡ ಇತ್ತು. ಎಲ್ಲರೂ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು ಅಂತಲೇ ಹೇಳ್ಬೋದು. ರೀಸನ್ ಏನಪ್ಪ ಅಂದರೆ ಕಾಕ್ರೋಚ್ ಸುಧೀರ್ ಅವರು ಅವರು ಪಾತ್ರ ನಿಭಾಯಿಸಿರೋದೆಲ್ಲ ನೆಗೆಟಿವ್ ಶೇಡ್ಗಳು, ಈ ಪಾತ್ರ ಕೂಡ ನೆಗೆಟಿವ್ ಶೇಡ್ ಇರುವಂಥದ್ದು. ಸೊ ಈ ಥರ ಒಂದು ಅಧಿಕಾರ ಸಿಕ್ಕಿದಾಗ ಅಸುರಾಧಿಪತಿ ಆ್ಯಂಡ್ ಬಿಗ್ ಬಾಸ್ ಅವರ ಆ ಪಾತ್ರದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾಗ ಅಸುರ ಅಸುರಾಧಿಪತಿ ಯಾವ ಥರ ಇರ್ತಾನೆ, ಏನು ಕತೆ ಅಂತ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ವಾವ್, ಇದು ಪಕ್ಕಾ ಸೂಟ್ ಆಗುತ್ತೆ ಗುರು ಅನ್ನೋ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಅವರು ಇರುವಂಥ ರೀತಿಗೆ ನಿಜವಾಗ್ಲೂ ಸೂಟ್ ಆಗ್ತಿತ್ತು, ಓಕೆನಾ. ಆದರೆ ಅವ್ರು ನಿಭಾಯಿಸಿದಂಥ ರೀತಿ ನೋಡಿದಾಗ ನಿಜವಾಗ್ಲೂ ಬೇಜಾರಾಗೋಯ್ತು. ಯಾರು ಕೂಡ ಅಂದ್ಕೊಂಡಿಲ್ಲ ಅನ್ಕೋತೀನಿ ಈ ಥರ. ಯಾಕಂದರೆ ಇಷ್ಟು ಮಟ್ಟಿಗೂ ನೆಗೆಟಿವ್ ಶೇಡ್ ಮಾಡ್ಕೊಂಡು ಬಂದಂಥ ವ್ಯಕ್ತಿ ಎಷ್ಟು ಮಟ್ಟಿಗೆ ಮಾಡ್ಬೋದಾಗಿತ್ತು, ಏನೆಲ್ಲ ಆಟ ಆಡಿಸ್ಬೋಯಿತ್ತು ಎಲ್ಲರನ್ನೂ ಕೂಡ. ಇನ್ಫ್ಯಾಕ್ಟ್ ಇದೇ ಅಧಿಕಾರ ಏನಾದ್ರು ಅಶ್ವಿನಿ ಮೇಡಮ್ಗೆ ಸಿಕ್ಬಿಟ್ಟಿರಂತೂ ಮುಗೀತು ಕತೆ, ಅಲ್ಲಿರುವಂಥ ಸ್ಪರ್ಧಿಗಳ ಕತೆ ಮುಗ್ದೋಗ್ತಿತ್ತು ಅನ್ಸುತ್ತೆ. ಆ ರೇಂಜಿಗೆ ಮಾಡಿರೋ ಒಂದು ನ್ಯೂ ಟ್ರೆಂಡ್ನೇ ಸೆಟ್ ಮಾಡಿರೋರು ಅಂತ ಅನ್ಸುತ್ತೆ. ಬಟ್ ಸುಧೀರ್ ಅವರು ಆ್ಯಕ್ಚುಲಿ ಲಿಟ್ರಲಿ ಹೆಂಗೆ ಅನಿಸಿತ್ತು ಅಂದರೆ ಅವ್ರು ಕೇಳ್ಕೊತಿದ್ದಾರೆ ಅಂತ ಅನಿಸಿತ್ತು ಎಷ್ಟೋ ಸಲ. ಎದುರ್ಕೊಳ್ಳೋರು ಅಶ್ವಿನಿ ಮೇಡಮ್ಗಂತೂ. ಆ್ಯಂಡ್ ಬೇರೆ ಸ್ಪರ್ಧಿಗಳಿಗೆ ಎದುರ್ಕೊಂಡು ಎದುರ್ಕೊಂಡು ಹೋಗೋ ರೀತಿ ಅನಿಸಾಯಿತು. ಅಸುರಾಧಿಪತಿ ಎದುರ್ಕೊಂಡು ಹೋಗ್ತಾನ ಗುರು, ನಿಜವಾಗ್ಲೂ ಅರ್ಥ ಆಗಲಿಲ್ಲ. ಎಷ್ಟು ಏನೇ ಮಾಡಿದರೂ ಕೂಡ ಅಸುರಾಧಿ ಪಾತ್ರದಿಂದ ಮಾಡ್ತಿದ್ದೀನಿ ಅಂತ ಆರಾಮಾಗಿ ಜಾರ್ಕೋಬೋದಾಗಿತ್ತು, ತಪ್ಪುಗಳು ಮಾಡ್ಬೋದಿತ್ತು, ತಪ್ಪು ಮಾಡಿಸ್ಬೋದಾಗಿತ್ತು ಆ್ಯಂಡ್ ಶಿಕ್ಷೆಗಳನ್ನ ಕೊಡ್ಬೋದಾಗಿತ್ತು. ಆ್ಯಂಡ್ ಯಾರು ಮತ್ತೆ ಮಾತು ಕೇಳ್ತಿಲ್ಲ ಅಂದರೆ ಬೇರೆಯವ್ರ ಮಾತು ಕೇಳ್ತಿದ್ರಲ್ಲ ಅವ್ರ ಕಡೆಯಿಂದ ಮತ್ತೆ ಇವ್ರು ಏನಾದ್ರು ತಪ್ಪು ಮಾಡೋದಕ್ಕೆ ಅಥವಾ ಮಾತು ಕೇಳ್ತಿಲ್ಲ ಅಂದರೆ ಮತ್ತೆ ಮಾತು ಕೇಳಬೇಕು, ಮಾತು ಕೇಳಲ್ಲ ಅಂತ ಹೇಳೋಕ್ಕೂ ಕೂಡ ಭಯ ಪಡಬೇಕು. ಆ ಥರ ಮಾಡ್ಬೋದಾಗಿತ್ತು, ಯಾವುದನ್ನೂ ಕೂಡ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಅವರೆಲ್ಲ ಅವರೇ ಸುಮ್ಮನೆ ಬೆರ್ತೋದ್ರು ಅಂತ ಅನ್ಸುತ್ತೆ. ಎಷ್ಟೋ ಸಲ ಎಪಿಸೋಡ್ ನೋಡ್ಬೇಕಾದ್ರೆ ಓ ಮೇ ಬಿ ಅಸುರಾದ ಅಸುರಾಧಿಪತಿ ಇತ್ತಲ್ಲ ಅದು ಮುಗ್ದೋಯ್ತೇನೋ, ಅದೇನೋ ಒಂದು ಕಾನ್ಸೆಪ್ಟ್ ತಂದಿದ್ರು ಅದು ಇಲ್ವೇನೋ ಅನ್ನೋ ಫೀಲ್ ಕೊಡ್ತಾಯಿತ್ತು. ಆ ರೀತಿ ಇತ್ತು ನಮ್ಮ ಕಾಕ್ರೋಚ್ ಸುಧೀರ್ ಅವರ ಒಂದು ಪರ್ಫಾರ್ಮೆನ್ಸು. ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಅವ್ರ ಬಗ್ಗೆ ಗುಣಗಾನ ಮಾಡ್ತಾಯಿದ್ದಾರೆ. ಅದನ್ನು ನೋಡ್ತಾ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಕಾಕ್ರೋಚ್ ಅವರಿಗೆ ನಾವು ಕೊಟ್ಟಂತ ಅಸುರ ಟಾಸ್ಕ್, ಅದ್ರಲ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು?
ಡಬ್ಬ, ಆ್ಯಕ್ಚುಲಿ ಡಬ್ಬ.
ಕ್ರೌರ್ಯ, ಅಟ್ಟಹಾಸ ಕೇವಲ ಮೇಕಪ್ಗಷ್ಟೇ ಸೀಮಿತ ಆಗಿ ಅಸುರ
ಇದಂತೂ ನಿಜ ಗುರು. ಮೇಕಪ್ ತುಂಬ ಚೆನ್ನಾಗಿ ಮಾಡ್ಕೊಂಡ್ರು, ಚೆನ್ನಾಗಿ ಕೂಡ ಕಾಣ್ತಾಯಿದ್ರು. ಆ ಹೇರ್ ಸ್ಟೈಲ್ಗೂ ಅವ್ರಿರುವಂಥ ರೀತಿಗೂ ಸಖತ್ ಸೂಟ್ ಆಗ್ತಾಯಿತ್ತು. ಆದರೆ ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಅದನ್ನು ಬಿಟ್ಟು ಬೇರೆ ಏನೂ ಆಗಲಿಲ್ಲ ಆ ಪಾತ್ರದಿಂದ ಅಂತ ಅನ್ಸೋಕ್ಕೆ ಶುರುವಾಯಿತು.
ಅನ್ನೋದ್ಕಿಂತ ಒಬ್ಬ ಜೋಕರ್ ತರ ಇದ್ರು.
ಇದು ಬಿಗ್ ಸ್ಟೇಟ್ಮೆಂಟ್ ಅಂತ ಅನ್ಸುತ್ತೆ, ಜೋಕರ್ ಅಂತ. ಅಂದರೆ ಇದನ್ನು ಕೆಟ್ಟದಾಗ ತಗೊಳಕ್ಕೆ ಹೋಗ್ಬಿಡಿ ಯಾರು ಕೂಡ. ಬಟ್ ಆದರೆ ಒಂದೇನಪ್ಪ ಅಂದರೆ ಒಂದು ಕಾಮಿಡಿ ಪೀಸ್ ಅಂತ ಹೇಳಬೇಕು. ಈ ಪಾತ್ರ ಆಪೋಸಿಟ್ ಅಂದರೆ ಜೋಕರ್ ಅಂತ. ಸೊ ಈಗ ಅಸುರಾಧಿಪತಿ ಎಷ್ಟೆಲ್ಲ ಕೋಪಗಳಿರಬೇಕು, ಎಷ್ಟೆಲ್ಲ ಕ್ರೂರಿತನ ಇರಬೇಕು, ಅದ್ಯಾವುದೂ ಕಾಣಿಸ್ತಿಲ್ಲ. ಜೋಕರಾಗಿ ತಮಾಷೆ ಮಾಡ್ಕೊಂಡು ಇನ್ನೊಬ್ರು ಇವ್ರನ್ನ ನಗ್ಸ್ಕೊಂಡು ಅಥವಾ ಇವ್ರನ್ನ ಕಾಮಿಡಿ ಪೀಸ್ ಮಾಡ್ಕೊಂಡಿದ್ರು. ಅದರಲ್ಲೂ ಕೂಡ ಪಟಾಕಿ ರಕ್ಷಿತಾ ಭಯಂಕರ ಟಂಕರ್ ಕೊಟ್ಟರು. ಆ್ಯಂಡ್ ಜೊತೆಗೆ ಬೇರೆ ಸ್ಪರ್ಧಿಗಳು ಕೂಡ ಕೊಟ್ಟರು. ಅಶ್ವಿನಿ ಮೇಡಮ್ ಅಂತೂ ಕೇಳಲೇಬೇಡಿ. ಆದರೂ ಕೂಡ ಇವರು ಅವರ ಪಾತ್ರನ ಆ ಪಾತ್ರದಿಂದ ಏನಾದ್ರು ಮಾಡ್ಬೋದಾಗಿತ್ತು, ಮಾಡಲಿಲ್ಲ.
ಕಾಲ್ಗೊಂದು ಬಿದ್ದಿಲ್ಲ ನಾನು ಅಷ್ಟೇ, ಇನ್ ಹೆಂಗ್ ಬದುಕ್ಬೇಕಣ್ಣ ನಾನು?
ಸೊ ಇಲ್ಲೇ ಅರ್ಥ ಆಗ್ತದೆ ಇವ್ರಿಗೆ ಆ ಪಾತ್ರದ ಅರ್ಥನೇ ಆಗಿ ಅರ್ಥನೇ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಅರ್ಥನೂ ಆಗಿಲ್ಲ ಅಂತ ಅನ್ಸುತ್ತೆ. ಕಾರಣ ಏನಪ್ಪ ಅಂದರೆ ಕಾಲ್ಗೊಂದು ಬಿಡಬೇಕಾಗಿತ್ತು ಅಣ್ಣ, ಇನ್ನೇನು ಮಾಡ್ಸೋಕ್ಕಾಗತ್ತೆ ನಾನು ಅಂತ. ಬಟ್ ಆ ಪಾತ್ರಕ್ಕಿದ್ದಂಥ ಅಧಿಕಾರ ಏನು ಅದನ್ನು ಯೋಚನೆ ಮಾಡಬೇಕಾಯ್ತಲ್ವಾ. ನಿಮ್ಗೆ ಗೊತ್ತಿರ್ಬೋದು ಮಂಜಣ್ಣ ಯಾವ ರೇಂಜಿಗೆ ಮಾಡಿದ್ರು ಅದನ್ನು, ಯಪ್ಪ ನೆಕ್ಸ್ಟ್ ಲೆವೆಲು. ಬಟ್ ಇವರು ಅಲ್ಟ್ರಾ ಫ್ಲಾಪ್ ಅಂತಲೇ ಹೇಳ್ಬೋದು.
ಏನ್ ಮಾಡೋದಣ್ಣ ಇವ್ರು? ಏನ್ ಆಗಲ್ಲ ಇವ್ರ ಹತ್ರ.
ಬಟ್ ಆ್ಯಕ್ಚುಲಿ ಸ್ವಲ್ಪ ಎದುರ್ತಾರೆ ಅಥವಾ ಮೈಂಡ್ ಗೇಮ್, ನಾನು ಆ್ಯಕ್ಚುಲಿ ಮೈಂಡ್ ಗೇಮ್ ಅಂತ ಅನ್ಕೋತಿದ್ದೆ ಈ ಪಾತ್ರದಿಂದ ಮೊದಲು, ಓಕೆನಾ. ಬಟ್ ಇವ್ರನ್ನ ಆ ಪಾತ್ರದಲ್ಲಿ ನೋಡಿದಾಗ ಯಾಕೋ ಸ್ವಲ್ಪ ಎದುರ್ಕೋತಾರೆ ಅಥವಾ ಹಿಂಜರಿತಾರೆ ಅನ್ನೋ ರೀತಿ ಅನಿಸ್ತಿದೆ. ಮೈಂಡ್ ಗೇಮ್ ತುಂಬ ಆಡ್ತಿದ್ದಾರೆ ಅಂತ ಅನ್ಸುತ್ತೆ, ಅದೇ ದೊಡ್ಡ ಪ್ರಾಬ್ಲಮ್ ಆಗ್ತಿರ್ಬೋದು. ಇಷ್ಟೊಂದು ಎದುರ್ಕೊಂಡ್ರೆ ಕಷ್ಟ ಗುರು ಬಿಗ್ ಬಾಸ್ ಮನೇಲಿ.
ಶೋದು ಸೀರಿಯಸ್ನೆಸ್ ಅಕಸ್ಮಾತು ಅರ್ಥ ಆಗ್ತಾ ಇಲ್ಲ ಅಂದ್ರೆ, ಕೆಲವು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ಶೋ ಗಾಂಭೀರ್ಯತೆನೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ, ವಿತ್ ಲಾಟ್ ಆಫ್ ರೆಸ್ಪೆಕ್ಟ್ ಈಗಲೇ ಕಳಿಸ್ಕೊಡಿ ಬಾಗ್ಲು.
ಹೋಗ್ಬೋದು. ಸೊ ಕ್ಲಿಯರಾಗಿ ಹೇಳ್ತಿದ್ದಾರೆ ಬಾಗಿಲು ಓಪನ್ ಆಗಿದೆ, ನೀವು ಹೋಗ್ಬೋದು ಅಂತ. ಯಾಕಂದರೆ ಆ ಪಾತ್ರ ಆಗ್ಬೋದು, ಮತ್ತು ಬಿಗ್ ಬಾಸ್ ರೂಲ್ಸ್ಗಳಾಗ್ಬೋದು, ಆ ಕಾನ್ಸೆಪ್ಟ್ ಆಗ್ಬೋದು, ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಪರ್ಫಾರ್ಮೆನ್ಸ್ ಕೊಡಬೇಕು. ಇನ್ಫ್ಯಾಕ್ಟ್ ಇವರೆಲ್ಲ ಆ ಪಾತ್ರಗಳನ್ನ ನಿಭಾಯಿಸಿರುವಂಥ ವ್ಯಕ್ತಿಗಳು, ನೆಗೆಟಿವ್ ಸ್ಟೇಟ್ಗಳನ್ನ ಅದನ್ನು ಇವ್ರು ಮಾಡ್ತಾಯಿಲ್ಲ. ನಮಗೆಲ್ಲರಿಗೂ ಗೊತ್ತಿತ್ತು ಇವಾಗ ಸುಧೀ ಸುಧೀರ್ ಅವ್ರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ಇರುತ್ತೆ ಅಂತ, ಅದಾಗ್ತಾಯಿದೆ. ನೆಕ್ಸ್ಟ್ ಯಾರು ಕ್ಲಾಸ್ ಆಗ್ಬೋದು ಅಂತ ಯೋಚನೆ ಮಾಡಿ, ಆಗುತ್ತೆ. ನೀವು ಯಾರು ಯಾರಿಗೋಸ್ಕರ ಎಕ್ಸ್ಪೆಕ್ಟ್ ಮಾಡಿದಾರೋ ಅವ್ರಿಗೂ ಕ್ಲಾಸ್ ಇದೆ, ವೆಯ್ಟ್ ಮಾಡಿ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.